ಶ್ರೀ ಸಂಕಟನಾಶನ ಗಣೇಶ ಸ್ತೋತ್ರಂ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತವಾಸಂ ಸ್ಮರೇನ್ನಿತ್ಯಂ ಆಯುಷ್ಕಾಮಾರ್ಥ ಸಿದ್ಧಯೇ. ಗೌರಿ ದೇವಿಯ ಪುತ್ರನಾದ ಸಮಸ್ತ ದೇವತೆಗಳ ನಾಯಕನಾದ ವಿನಾಯಕ ದೇವರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು. ಭಕ್ತರ ಹೃದಯದಲ್ಲಿ ಸದಾ ನೆಲೆಸಿರುವ ಗಣೇಶನನ್ನು ದೀರ್ಘಾಯುಷ್ಯ, ನಮ್ಮೆಲ್ಲ ಆಸೆಗಳು ಮತ್ತು ಇಷ್ಟಾರ್ಥಗಳ ಸಿದ್ಧಿಗಾಗಿ ಪ್ರತಿದಿನವೂ ಸದಾಕಾಲವೂ ಸ್ಮರಿಸಬೇಕು. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ. ಗಣೇಶನ ಹನ್ನೆರಡು ಹೆಸರುಗಳಲ್ಲಿ ಮೊದಲನೆಯದಾಗಿ ವಕ್ರತುಂಡ, ಅಂದರೆ ಬಾಗಿದ ಸೊಂಡಿಲು ಉಳ್ಳವನು. ಎರಡನೆಯದು ಏಕದಂತ, ಅಂದರೆ ಒಂದೇ ದಂತವುಳ್ಳವನು. ಮೂರನೆಯದು ಕೃಷ್ಣಪಿಂಗಾಕ್ಷ, ಅಂದರೆ ಕಪ್ಪು ಅಥವಾ ಕಂದು ಬಣ್ಣದ ಕಣ್ಣುಗಳುಳ್ಳವನು. ಮತ್ತು ನಾಲ್ಕನೆಯದು ಗಜವಕ್ತ್ರ, ಅಂದರೆ ಆನೆಯ ಮುಖವುಳ್ಳವನು ಎಂದು ಅರ್ಥ. ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂ ಚ ಧೂಮ್ರವರ್ಣಂ ತಥಾಷ್ಟಮಂ. ಗಣೇಶನ ಹೆಸರುಗಳಲ್ಲಿ ಐದನೆಯದು ಲಂಬೋದರ, ಅಂದರೆ ದೊಡ್ಡ ಹೊಟ್ಟೆ ಉಳ್ಳವನು, ಮತ್ತು ಆರನೆಯದು ವಿಕಟ, ಅಂದರೆ ವಿಚಿತ್ರ ಅಥವಾ ಭವ್ಯ ರೂಪವುಳ್ಳವನು. ಏಳನೆಯದು ವಿಘ್ನರಾಜ, ಅಂದರೆ ವಿಘ್ನಗಳ ಅಧಿಪತಿ. ಹಾಗೆಯೇ ಎಂಟನೆಯದು ಧೂಮ್ರವರ್ಣ, ಅಂದರೆ ಬೂದು ಬಣ್ಣದವನು ಎಂದು ಅರ್ಥ. ನವಮಂ ಭಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ. ಗಣೇಶನ ಹೆಸರುಗಳಲ್ಲಿ ಒಂಬತ್ತನೆಯದು ಭಾಲಚಂದ್ರ, ಅಂದರೆ ನೆತ್ತಿಯ ಮೇಲೆ ಚಂದ್ರನನ್ನು ಹೊಂದಿರುವವನು. ಹತ್ತನೆಯದು ವಿನಾಯಕ, ಅಂದರೆ ವಿಶೇಷ ನಾಯಕ ಅಥವಾ ವಿಘ್ನ ನಿವಾರಕ. ಹನ್ನೊಂದನೆಯದು ಗಣಪತಿ, ಅಂದರೆ ಗಣಗಳ ಒಡೆಯ. ಮತ್ತು ಹನ್ನೆರಡನೆಯದು ಗಜಾನನ, ಅಂದರೆ ಆನೆಯ ಮುಖವುಳ್ಳವನು ಎಂದು ಅರ್ಥ. ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪರಂ. ಯಾವ ಮನುಷ್ಯನು ಗಣೇಶನ ಈ ಹನ್ನೆರಡು ನಾಮಗಳನ್ನು ಮೂರು ಸಂಧ್ಯಾಕಾಲಗಳಲ್ಲಿ, ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ ಹಾಗೂ ಸಂಜೆ ಪಠಿಸುತ್ತಾನೋ ಅವನಿಗೆ ವಿಘ್ನಗಳ ಭಯವಿರುವುದಿಲ್ಲ. ಇದು ಎಲ್ಲ ವಿಧದ ಯಶಸ್ಸುಗಳನ್ನು ಉಂಟುಮಾಡುವ ಶ್ರೇಷ್ಠ ಸ್ತೋತ್ರವಾಗಿದೆ.
ವಿದ್ಯಾರ್ಥಿ ಲಭತೆ ವಿದ್ಯಾಂ, ಧನಾರ್ಥಿ ಲಭತೆ ಧನಂ, ಪುತ್ರಾರ್ಥಿ ಲಭತೆ ಪುತ್ರಾನ್, ಮೋಕ್ಷಾರ್ಥಿ ಲಭತೆ ಗತಿಂ. ಯಾರು ವಿದ್ಯೆಯನ್ನು ಬಯಸುತ್ತಾರೋ ಅವರು ವಿದ್ಯೆಯನ್ನು, ಯಾರು ಸಂಪತ್ತನ್ನು ಬಯಸುತ್ತಾರೋ ಅವರು ಸಂಪತ್ತನ್ನು, ಯಾರು ಮಕ್ಕಳನ್ನು ಬಯಸುತ್ತಾರೋ ಅವರು ಮಕ್ಕಳನ್ನು, ಮತ್ತು ಯಾರು ಮೋಕ್ಷವನ್ನು ಬಯಸುತ್ತಾರೋ ಅವರು ಸದ್ಗತಿಯನ್ನು ಪಡೆಯುತ್ತಾರೆ ಎಂದು ಅರ್ಥ. ಜಪೇದ್ ಗಣಪತಿ ಸ್ತೋತ್ರಂ ಷಡ್ಭಿರ್ಮಾಸೈಃ ಫಲಂ ಲಭೇತ್, ಸಂವತ್ಸರೇಣ ಸಿದ್ಧಿಂ ಚ ಲಭತೆ ನಾತ್ರ ಸಂಶಯಃ. ಯಾರು ಈ ಗಣಪತಿ ಸ್ತೋತ್ರವನ್ನು ಜಪಿಸುತ್ತಾರೋ ಅವರು ಆರು ತಿಂಗಳಲ್ಲಿ ತಮ್ಮ ಇಷ್ಟದ ಫಲವನ್ನು ಪಡೆಯುತ್ತಾರೆ. ಒಂದು ವರ್ಷದಲ್ಲಿ ಸಂಪೂರ್ಣ ಸಿದ್ಧಿಯನ್ನು ಪಡೆಯುತ್ತಾರೆ. ಈ ವಿಷಯದಲ್ಲಿ ಯಾವುದೇ ಸಂಶಯವಿಲ್ಲ. ಅಷ್ಟಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾ ಯಃ ಸಮರ್ಪಯೇತ್ ತಸ್ಯ ವಿದ್ಯಾ ಭವೇತ್ ಸರ್ವಾ ಗಣೇಶಸ್ಯ ಪ್ರಸಾದತಃ. ಯಾವ ಮನುಷ್ಯನು ಈ ಗಣೇಶ ಸ್ತೋತ್ರವನ್ನು ಬರೆದು ಎಂಟು ಜನ ಬ್ರಹ್ಮಜ್ಞಾನ ಉಳ್ಳವರಿಗೆ ಸಮರ್ಪಿಸುತ್ತಾನೋ ಅವನಿಗೆ ಎಲ್ಲಾ ವಿದ್ಯೆಗಳೂ ಗಣೇಶನ ಅನುಗ್ರಹದಿಂದ ಪ್ರಾಪ್ತವಾಗುತ್ತವೆ. ಇತಿ ಶ್ರೀನಾರದ ಪುರಾಣೇ ಸಂಕಷ್ಟನಾಶನಂ ನಾಮ ಗಣೇಶ ಸ್ತೋತ್ರಂ. ಇಲ್ಲಿಗೆ ಶ್ರೀನಾರದ ಪುರಾಣದಲ್ಲಿರುವ ಸಂಕಟ ನಿವಾರಿಸುವ ಗಣೇಶ ಸ್ತೋತ್ರವು ಸಂಪನ್ನವಾಯಿತು.